ನಮಸ್ಕಾರ ಸ್ನೇಹಿತರೆ, ಕಥೆ ಸಂಗ್ರಹ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯ ಸುಸ್ವಾಗತ. ಇಂದು ನಾವು ಕೇಳಲಿರುವುದು ಒಂದು ಪವಿತ್ರವಾದ ವಿಷಯ, ಗುರು ಪೂರ್ಣಿಮೆ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಇದು ನಿಮ್ಮ ಹೃದಯ ತಲುಪುತ್ತದೆ ಎಂಬ ಭರವಸೆ ನಮಗೆ ಇದೆ. ಗುರು ಪೂರ್ಣಿಮೆ ಅಂದರೆ ಏನು? ಗು ಅಂದರೆ ಅಂಧಕಾರ, ರು ಅಂದರೆ ಅದನ್ನು ದೂರ ಮಾಡುವವನು. ಅಂದರೆ ಗುರು ಎಂದರೆ ನಮ್ಮ ಜ್ಞಾನದ ಬೆಳಕನ್ನು ಹಬ್ಬುವ ದೀಪ. ಈ ದಿನದ ಮಹತ್ವವೆಂದರೆ ಗುರುವಿನ ಮಹಿಮೆ, ಶ್ರದ್ಧಾ ಹಾಗೂ ಅವರ ಕೃತಜ್ಞತೆಗೆ ನಮನ ಸಲ್ಲಿಸುವ ದಿನವಾಗಿದೆ. ಈ ದಿನವನ್ನು ವೇದವ್ಯಾಸ ಜಯಂತಿಯಾಗಿ ನಾವು ಆಚರಿಸುತ್ತೇವೆ. ಅವರು ವೇದಗಳನ್ನು ಬರೆದಿರುವರು ಮತ್ತು ಮಹಾಭಾರತದ ಕರ್ತೃ, ಪುರಾಣಗಳ ಸಂಗ್ರಹಕರೂ ಆಗಿದ್ದಾರೆ. ಆದ್ದರಿಂದ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ. ಗುರು ಪೂರ್ಣಿಮೆ ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರವಲ್ಲ, ಬೌದ್ಧ ಧರ್ಮ, ಜೈನ ಧರ್ಮಕ್ಕೂ ಮಹತ್ವವಾಗಿದೆ. ಬೌದ್ಧರಲ್ಲಿ ಈ ದಿನ ಭಗವಾನ್ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಸಾರನಾಥದಲ್ಲಿ ನೀಡಿದ್ದನು ಮತ್ತು ಜೈನರಲ್ಲಿ ಭಗವಾನ್ ಮಹಾವೀರನು ತಮ್ಮ ಮೊದಲ ಶಿಷ್ಯ ಗೌತಮನಿಗೆ ಉಪದೇಶ ನೀಡಿದ ದಿನವಾಗಿದೆ. ಈ ದಿನ ಶಿಷ್ಯರು ತಮ್ಮ ಗುರುಗಳ ಪಾದಪೂಜೆ ಮಾಡುತ್ತಾರೆ, ಅವರಿಗೆ ಗೌರವ ಅರ್ಪಿಸುತ್ತಾರೆ. ಗುರುವಿನ ಆಶೀರ್ವಾದವನ್ನು ಪಡೆದು ಜೀವನದ ದಾರಿಯನ್ನು ಬೆಳಗಿಸಲು ನಿರ್ಧಾರ ಮಾಡುತ್ತಾರೆ. ನಮ್ಮ ಜೀವನದಲ್ಲಿ ಗುರು ಯಾರಾಗಬಹುದು? ಅವರು ಶಾಲೆಯ ಶಿಕ್ಷಕರಾಗಬಹುದು, ಜೀವನದ ಪಾಠ ಕಲಿಸಿದ ಮಾತಾಪಿತಗಳಾಗಬಹುದು, ಅಥವಾ ನಾವು ಓದಿದ ಪುಸ್ತಕ ಅಥವಾ ಅನುಭವವೂ ಆಗಬಹುದು. ಅವರೊಂದಿಗಿನ ಒಂದು ಮಾತು, ಒಂದು ದೃಷ್ಟಿ ನಮ್ಮನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು. ಶ್ರೀ ಶಂಕರಾಚಾರ್ಯರು ಹೇಳಿದಂತೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಕೇಳುತ್ತೇವೆ, ಜ್ಞಾನ ಎಲ್ಲಿಂದ ಬರುತ್ತದೆ? ಜ್ಞಾನ ಸಿಗುವುದಿಲ್ಲ, ಅದು ಗುರುವಿನಿಂದ ಹೊರಬರುತ್ತದೆ. ಒಬ್ಬನು ಬೆಳಗಿದಾಗಲೇ ಮತ್ತೊಬ್ಬನನ್ನು ಬೆಳಗಿಸಲು ಸಾಧ್ಯ. ನಾವು ಇಂದು ಏನಾದರೂ ಸಾಧಿಸಿದ್ದರೆ, ನಾವು ಏನಾದರೂ ಕಲಿತಿದ್ದರೆ ಅದರ ಹಿಂದೆ ಒಬ್ಬ ಗುರು ಇದ್ದಾರೆ. ಅವರು ನಮ್ಮನ್ನು ಮುಂದಕ್ಕೆ ಕೊಂಡೊಯ್ದಿದ್ದಾರೆ. ಕನ್ನಡದ ಮಹಾನ್ ಸಾಧಕರಾದ ಸಿದ್ಧಾರೂಢ ಸ್ವಾಮೀಜಿ ಅವರು ತಮ್ಮ ಪ್ರಾಮಾಣಿಕತೆ, ಶ್ರದ್ಧೆ ಮತ್ತು ಮೌನದ ಮೂಲಕ ಸಾವಿರಾರು ಜನರ ಜೀವನ ಬದಲಾಯಿಸಿದ್ದಾರೆ. ಅವರ ಪಾದಗಳಲ್ಲಿ ನಮಸ್ಕರಿಸುವುದು ನಮ್ಮ ಪವಿತ್ರ ಕರ್ತವ್ಯವಾಗಿದೆ. ಗುರು ಪೂರ್ಣಿಮೆ ದಿನ ನಾವು ಏನು ಮಾಡಬೇಕು? ನಮ್ಮ ಗುರುಗಳಿಗೆ ನಮಸ್ಕಾರ ಮಾಡಬೇಕು. ಪಾಠ ಕಲಿಸಿದ ಶಿಕ್ಷಕರಿಗೆ ಕೃತಜ್ಞತೆಯನ್ನು ತಿಳಿಸಬೇಕು. ಹೃದಯದಿಂದ ಒಂದು ಪ್ರಾರ್ಥನೆ ಹೇಳಬೇಕು: ನನ್ನೊಳಗಿನ ಅಜ್ಞಾನವನ್ನು ತೆಗೆದುಹಾಕಿ ನನ್ನ ಬದುಕಿಗೆ ದಾರಿ ತೋರಿಸಿ ಗುರುಗಳೇ. ಇಂತಹ ಮಹತ್ತರ ದಿನದ ನೆಲೆಯಲ್ಲಿ ನಾನು ನಿಮ್ಮೆಲ್ಲರನ್ನು ಕೇಳಿಕೊಳ್ಳುತ್ತೇನೆ. ಇಂದಿನ ದಿನವಾದರೂ ನಮ್ಮ ಗುರುಗಳನ್ನು ನೆನೆಸಿ ಧನ್ಯವಾದ ಹೇಳೋಣ. ಅವರ ಅನುಸ್ಮರಣೆಯ ಮೂಲಕ ನಾವು ಆತ್ಮವಿಶ್ವಾಸಕ್ಕೆ ಇನ್ನೊಂದು ಹೆಜ್ಜೆ ಇಡಬಹುದು. ಗುರು ಪೂರ್ಣಿಮೆಯ ದಿನ ಕೇವಲ ಆಚರಣೆ ದಿನವಲ್ಲ, ಇದು ಹೊಸ ಜೀವನದ ಪ್ರಾರಂಭದ ದಿನವಾಗಬಹುದು. ನಾವು ಈ ದಿನ ನಮ್ಮ ಗುರುಗಳನ್ನು ನೆನೆಸಿದಾಗ, ಕೃತಜ್ಞತೆಯೊಂದಿಗೆ ನಮಸ್ಕಾರ ಮಾಡಿದಾಗ ಅದು ನಮ್ಮ ಅಂತರಂಗದಲ್ಲಿ ಶುದ್ಧತೆಯ ಆರಂಭವನ್ನೇ ತರುತ್ತದೆ. ಗುರುಪೂರ್ಣಿಮೆಯ ದಿನ ಶಾಂತಿ, ಜ್ಞಾನ, ಜಪ, ಪೂಜೆ ಇವೆಲ್ಲ ನಮ್ಮ ಮನಸ್ಸನ್ನು ಶುದ್ಧಗೊಳಿಸುತ್ತವೆ. ಈ ದಿನದಂದು ನೀವು ಒಂದು ಹೊಸ ಸಂಕಲ್ಪ ತೆಗೆದುಕೊಳ್ಳಬಹುದು. ಪ್ರತಿದಿನವೂ ಒಂದು ಸಣ್ಣ ಪಾಠ ಕಲಿಯುವುದು, ಅಹಂಕಾರವನ್ನು ಬಿಡುವುದು, ಸತ್ಯದ ಮಾರ್ಗದಲ್ಲಿ ನಡೆಯುವುದು. ನಮ್ಮ ಗುರುಗಳ ಆಶೀರ್ವಾದದಿಂದ ಇಂತಹ ಸಾಧನೆಗೆ ಶುಭ ಆರಂಭ ಆಗಬಹುದು. ಈ ದಿನದಂದು ಆತ್ಮಪರೀಕ್ಷೆ ಮಾಡುವ ದಾರಿ ಹಿಡಿಯಬಹುದು. ನಾನು ನನ್ನ ಗುರುಗಳ ಹೇಳಿದ ಮಾರ್ಗದಲ್ಲಿ ನಡೆಯುತ್ತಿದ್ದೇನಾ, ಅವರ ತತ್ವಗಳನ್ನು ಪಾಲಿಸುತ್ತಿದ್ದೇನಾ ಎಂಬ ಪ್ರಶ್ನೆಗಳನ್ನು ತಿಳಿದುಕೊಳ್ಳುವುದು. ಗುರು ಪೂರ್ಣಿಮೆಯ ಶಕ್ತಿ ಅಷ್ಟೇ ಅಲ್ಲ, ನಿಜವಾದ ಶಿಷ್ಯನ ಹೃದಯದಲ್ಲಿ ಬೆಳಕು ಉಣಿಸುವ ಸಾಮರ್ಥ್ಯ ಈ ದಿನದಲ್ಲಿದೆ. ಈ ದಿನದ ಆರಂಭಿಸಿದ ಸಾಧನೆ, ನಿಯಮ, ಶ್ರದ್ಧೆ ಇವು ಜೀವನವನ್ನೇ ಬದಲಾಯಿಸಬಲ್ಲವು. ಏಕೆಂದರೆ ಗುರುಪೂರ್ಣಿಮೆಯ ಶಕ್ತಿ ದೇವತೆಗಳು ಆಶೀರ್ವಾದಕ್ಕೆ ಸಮಾನ. ನೀವು ಇಂದು ಜ್ಞಾನ ಪ್ರಾರಂಭಿಸಬಹುದು, ಪ್ರತಿದಿನ ಓದುವುದನ್ನು ಸಂಕಲ್ಪಿಸಬಹುದು, ಅಥವಾ ನೀವು ಯಾರಾದರೂ ಜೀವನದಲ್ಲಿ ಮಾರ್ಗದರ್ಶಕರಾಗಬಹುದು. ಇಂಥ ಮಹಾ ದಿನದಂದು ಶುರು ಮಾಡಿದ ಕೆಲಸ ಜೀವನದಲ್ಲಿ ಸದಾ ಯಶಸ್ವಿಯಾಗುತ್ತದೆ. ಹೀಗಾಗಿ ಇವತ್ತು ಸಣ್ಣ ಬದಲಾವಣೆ ಮಾಡಿ, ಇದು ಭವಿಷ್ಯದಲ್ಲಿ ನಿಮ್ಮ ಸೌಭಾಗ್ಯಕ್ಕೆ ದಾರಿ ಮಾಡಲಿದೆ. ಗುರು ಪೂರ್ಣಿಮೆಯ ನಮಗೆ ಆಧ್ಯಾತ್ಮಿಕ ಬೆಳಕಿನ ಬಾಗಿಲು ತೆರೆಯುವ ದಿನ. ಬಾಗಿಲು ತೆರೆದು ಒಳಗೆ ಹೆಜ್ಜೆ ಇಡೋಣ. ಇಂತಹ ಪವಿತ್ರ ಶ್ರದ್ಧೆಯ ಕಥೆಗಳು ಮತ್ತು ಸಂದೇಶಗಳನ್ನು ನೀವು ಕೇಳುತ್ತಿದ್ದರೆ ಇದೇ ಕಥೆ ಸಂಗ್ರಹ ಯೂಟ್ಯೂಬ್ ಚಾನಲ್ ನಿಮ್ಮ ಸಂಗಾತಿ ಆಗಲಿದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ಪಾಠಗಳನ್ನು ತಿಳಿದುಕೊಳ್ಳಿ, ಜ್ಞಾನದ ಬೆಳಕು ಹರಡಿ. ಶುಭ ಗುರು ಪೂರ್ಣಿಮೆ. ಧನ್ಯವಾದಗಳು.